ಹೊಳೆಕೂಡಿಗೆ ಗ್ರಾಮಕ್ಕೆ ಜಲ ದಿಗ್ಬಂಧನ ಹಾಕಿದ್ದೆ ಭದ್ರಾ ನದಿ. 15 ದಿನದಿಂದಲೂ ಕೂಡ ಅಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲ, ಆಹಾರ ಇಲ್ಲ, ಏನೂ ಇಲ್ಲ. ನದಿ ದಾಟಿ ಹೊರ ಬರುವಂತೇನೆ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ, ದ್ವೀಪದಂತಾಗಿದೆ. ಎಲ್ಲೆಲ್ಲೂ ನೀರು ನೀರು ನೀರು. ಮೂಡಿಗೆರೆ ತಾಲೂಕಿನ ಹೊಳೆಕೂಡಿಗೆ ಗ್ರಾಮಸ್ಥರ ನೋವು ಕೇಳೋರೇ ಇಲ್ಲ ಅನ್ನಂಗಾಗಿದೆ. ಭದ್ರೆಯ ಅಬ್ಬರಕ್ಕೆ ಐದಾರು ಮನೆಗಳಿಗೆ ಜಲ ದಿಗ್ಬಂಧನ ಹಾಕಿದಂತಾಗಿದೆ. ಹೊಳೆಕೂಡಿಗೆ ಗ್ರಾಮಕ್ಕೆ ಜಲ ದಿಗ್ಬಂಧನ ಹಾಕಿದೆ ಭದ್ರಾ ನದಿ. ಮೂಡಿಗೆರೆ ತಾಲೂಕಿನಲ್ಲಿದೆ ಭದ್ರಾ ನದಿ ತಪ್ಪಲಿನ ಹೊಳೆಕೂಡಿಗೆ ಗ್ರಾಮ ಇದು. ಗ್ರಾಮದಲ್ಲಿರುವಂತಹ ಮಕ್ಕಳಿಗೆ 15 ದಿನದಿಂದಲೂ ಕೂಡ ಶಾಲೆಗೆ ಹೋಗೋದಕ್ಕಾಗ್ತಾ ಇಲ್ಲ, ಹೋಗೇ ಇಲ್ಲ. ಮಳೆ ಕಡಿಮೆ ಇದ್ದಾಗ ಭದ್ರೆಯ ಒಳಗೆ ತೆಪ್ಪದಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಹೋಗಬೇಕು ಅಂತಂದರೆ ತೆಪ್ಪದ ಮೂಲಕನೇ ಹೋಗಬೇಕು. ಮಳೆ ಕಡಿಮೆ ಇದ್ದಾಗ ತೆಪ್ಪದಲ್ಲಿ ಬಂದು ರೇಷನನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಆದರೆ ಈಗ ಕಳೆದ 15 ದಿನದಿಂದಲೂ ಕೂಡ ಭಾರೀ ಮಳೆಯ ಅಬ್ಬರಕ್ಕೆ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಭದ್ರೆ. ಭದ್ರಾ ನದಿಗೆ ತೂಗು ಸೇತುವೆ ನಿರ್ಮಿಸ್ಕೊಡಿ ಅಂತೇಳಿ ಮನವಿ ಮಾಡ್ತಲೇ ಇದ್ದಾರೆ ಇಲ್ಲಿನ ಗ್ರಾಮಸ್ಥರು, ಸುತ್ತಮುತ್ತಲಿನವರು. ಆದರೆ ಕ್ಯಾರೆ ಅಂತಿಲ್ಲ, ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಜಿಲ್ಲಾಡಳಿತ ಆಗಿರ್ಬೋದು, ಅಲ್ಲಿನ ಅಧಿಕಾರಿಗಳು ಕೂಡ ವರ್ತಿಸ್ತಾ ಇದ್ದಾರೆ ಅನ್ನೋದು. ಸೊ ಹಾಗಾಗಿ ನಾವು ಎಲ್ಲೂ ಹೋಗೋ ಹಂಗಿಲ್ಲೂ ಬರಹಂಗೂ ಇಲ್ಲ, ದ್ವೀಪದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಯಾವುದೇ ಮೊಬೈಲ್ ನೆಟ್ವರ್ಕ್ ಇಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ಬೇರೆ ಯಾವುದರ ಒಂದು ಸಂಪರ್ಕ ಕೂಡ ಇಲ್ಲ. ಏನೇ ಬೇಕು ಅಂದರೂ ಕೂಡ ಹೊಳೆ ದಾಟಿನೇ ಹೋಗಬೇಕು, ಅದು ತೆಪ್ಪದ ಮೂಲಕನೇ ಹೋಗಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಒಂದು ಕಡೆ ತೆಪ್ಪ ಅಷ್ಟೇ, ಆ ತೆಪ್ಪದ ಮೂಲಕನೇ ಹೋಗಬೇಕು, ಎಲ್ಲೇ ಹೋಗಬೇಕು ಬರಬೇಕು ಅಂದರು. ಮತ್ತೊಂದು ಕಡೆ ಆ ಗ್ರಾಮದಲ್ಲಿರುವಂತಹ ವಾಸ ಮಾಡ್ತಾ ಇರುವಂತಹ ನಿವಾಸಿಗಳನ್ನ ನೋಡ್ತಾ ಇದ್ದೀವಿ. ನಮ್ದು ಏನು ತಪ್ಪಿದೆ, ನಾವು ಕೇಳ್ತಾ ಇದ್ದೀವಿ, ಎಷ್ಟೋ ವರ್ಷಗಳಿಂದಲೂ ಕೂಡ ಇದೇ ಸಮಸ್ಯೆಗಳನ್ನು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಮಳೆಗಾಲದಲ್ಲಿ ಹೋಗೋಕ್ಕಾಗಲ್ಲ, ಸಂಪರ್ಕನೇ ಇರೋದಿಲ್ಲ, ತಿನ್ನೋದಕ್ಕೆ ರೇಷನ್ ಕೂಡ ಸಿಗೋದಿಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಕರೆಂಟು ಇಲ್ಲ, ಮೊಬೈಲ್ ನೆಟ್ವರ್ಕೂ ಇಲ್ಲ, ಕರೆಂಟ್ ಇಲ್ಲದೆ ಇರೋದಕ್ಕೆ ಮೊಬೈಲ್ ಚಾರ್ಜ್ ಕೂಡ ಇಲ್ಲ. ಬೇರೆಯವ್ರನ್ನ ಸಂಪರ್ಕ ಮಾಡಬೇಕು ಅಂದ್ರೆ ಆಗಲ್ಲ. ಯಾರಿಗಾರು ಹೆಚ್ಚು ಕಡಿಮೆ ಆಯಿತು, ಹುಷಾರು ತಪ್ಪಿತು ಅಂತಂದರೆ ಅವ್ರನ್ನ ಕರ್ಕೊಂಡು ಹೋಗೋದೇ ದುಸ್ಥಿತಿ. ಈ ಹೊಳೆಯಲ್ಲಿ ದಾಟ್ಕೊಂಡೇ ಹೋಗಬೇಕು ಅನ್ನೋ ಪರಿಸ್ಥಿತಿ ಇದೆ ಅನ್ನೋದು ಇಲ್ಲಿನ ಗ್ರಾಮಸ್ಥರ ಅಳಲಾಗಿದೆ. ಕಳೆದ 15 ದಿನದಿಂದಲೂ ಕೂಡ ಒಂಥರ ಜಲದಿಗ್ಬಂಧನದಲ್ಲೇ ಇವರು ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೂಡಿಗೆರೆ ತಾಲೂಕಿನ ಹೊಳೆಕೂಡಿಗೆ ಅನ್ನೋ ಗ್ರಾಮಸ್ಥರ ಒಂದು ಪರಿಸ್ಥಿತಿ, ಗೋಳು ಹೇಳೋರು ಇಲ್ಲ ಕೇಳೋರು ಇಲ್ಲ ಅನ್ನೋ ಹಂಗಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.